Hundred days weight loss ಚಾಲೆಂಜಲ್ಲಿ ಇವತ್ತು ದಿನ ಹತ್ತೊಂಬತ್ತು. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ನಾನು ಡಿಟಾಕ್ಸ್ ಡ್ರಿಂಕನ್ನು ತಗೊಳ್ತಾ ಇದ್ದೀನಿ. ಈ ಡ್ರಿಂಕ್ ಏನು, ಹೇಗೆ ಮಾಡೋದು ಅಂತ ಕೇಳ್ತಾನೆ ಇರ್ತೀರ. ಏನಿಲ್ಲ, ಜಸ್ಟ್ ಒಂದು ಲೋಟ ಅಷ್ಟು ಬಿಸಿನೀರನ್ನು ಚೆನ್ನಾಗಿ ಕಾಯಿಸ್ಕೊಂಡು ಅದಕ್ಕೆ ಅರ್ಧ ಟೇಬಲ್ ಸ್ಪೂನಷ್ಟು ಚಿಯಾ ಸೀಡ್ಸ್ ಅಥವಾ sabja seeds ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಸೇರಿಸ್ಕೊಂಡು ಅರ್ಧ ನಿಂಬೆಹಣ್ಣು, ಸ್ವಲ್ಪ ಬೇಕಿದ್ದರೆ ಜೇನುತುಪ್ಪನ ಅರ್ಧ ಟೇಬಲ್ ಸ್ಪೂನ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬಿಸಿ ಇರುವಾಗಲೇ ಸಿಪ್ ಬೈ ಸಿಪ್ ಕುಡಿದ್ರೆ ಅದೇ ಡಿಟಾಕ್ಸ್ ಡ್ರಿಂಕು. ಇದನ್ನು ಆದಷ್ಟು ಮಾರ್ನಿಂಗ್ ಖಾಲಿ ಹೊಟ್ಟೆಲಿ ತಗೊಳ್ಬೇಕು, ಆವಾಗ ನಮಗೆ ವೆಯ್ಟ್ ಲಾಸ್ಗೆ ಇದು ಹೆಲ್ಪ್ ಆಗುತ್ತೆ. ಸುಮಾರು ಜನ ಇದನ್ನು ಕೇಳ್ತಾನೆ ಇರ್ತೀರ ಫ್ರೀಕ್ವೆಂಟಾಗಿ ಈ ಕ್ವಶನ್ಸು, ಅದಕ್ಕೆ ಹೇಳಿದೆ. ಬ್ರೇಕ್ಫಾಸ್ಟ್ಗೆ ಇಲ್ಲಿ ನಾನು ಒಂದು ಇಡ್ಲಿ, ಸೌತೆಕಾಯಿ, ಸ್ವಲ್ಪ ಕಾಯಿ ಚಟ್ನಿ ತೊಗೊಂಡು ನನ್ನ ಬ್ರೇಕ್ಫಾಸ್ಟನ್ನು ಮುಗಿಸ್ಕೊಳ್ತಾ ಇದ್ದೀನಿ. ನಿಮ್ಮ ಮನೇಲಿ ಏನಿರುತ್ತೋ ಅದೇ ಬ್ರೇಕ್ಫಾಸ್ಟನ್ನು ತಗೊಳ್ಳಿ, ಬಟ್ ಫುಡ್ ಕ್ವಾಂಟಿಟಿ ನೋಡ್ಕೊಂಡು ತಗೊಳ್ಬೇಕು. ಹೆಚ್ಚಿನ ಒಂದು ನಿಮ್ಮ ಫುಡ್ ಪ್ಲೇಟಲ್ಲಿ ತರಕಾರಿ, ಫ್ರೂಟ್ಸು ಇಂಥದ್ದೇ ಜಾಸ್ತಿ ಇರಬೇಕು, ಫುಡ್ ಕ್ವಾಂಟಿಟಿ ಕಮ್ಮಿ ಇರಬೇಕು. ಲೋ ಕ್ಯಾಲರಿ ಇರುವಂಥ ಫುಡ್ಡನ್ನು ಪ್ರಿಪೇರ್ ಮಾಡಿಕೊಂಡು ತಿನ್ನೋದ್ರಿಂದ ಬೇಗ ವೆಯ್ಟ್ ಲಾಸ್ ಆಗುತ್ತೆ. ಸೊ ಆ ಥರದ್ದು ಇಡ್ಲಿ ಆಗಿರ್ಬೋದು, ದೋಸೆ, ದೋಸೆಯಲ್ಲೂ ಕೂಡ ಫೈಬರ್ ಕಂಟೆಂಟ್ ಇರುತ್ತೆ. ಹಾಗಾಗಿ idli, dosa weekly once twice ನೀವು ತಿನ್ನೋದ್ರಿಂದ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ರೈಸ್ ಐಟಮ್ ತೊಗೊಂಡಾಗ ಸ್ವಲ್ಪ ಕ್ವಾಂಟಿಟಿ ಕಮ್ಮಿ ಮಾಡ್ಕೊಳ್ಳಿ ಆ್ಯಂಡ್ ಅದಕ್ಕೆ ಹೆಚ್ಚಿನ ತರಕಾರಿ ಅಥವಾ ಚಂಕ್ಸು ಈ ರೀತಿದೆಲ್ಲ ಮಿಕ್ಸ್ ಮಾಡಿ ಏನಾದರೂ ರೆಸಿಪಿಗಳನ್ನು ಮಾಡ್ಕೊಳ್ಳಿ. ಆದಷ್ಟು ಬೇಗ ರೆಸಿಪಿಗಳನ್ನು ಕೂಡ ಶೇರ್ ಮಾಡ್ತೀನಿ. ಸಿಕ್ಸ್ ಡೇಸ್ ಅಥವಾ ಸೆವೆನ್ ಡೇಸ್ಗೆ ಸೆವೆನ್ ಫುಲ್ ಡೇ ಡಯಟ್ ರೆಸಿಪಿಗಳನ್ನು ಶೇರ್ ಮಾಡ್ತೀನಿ ಶೀಘ್ರದಲ್ಲೇ. ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನನ್ನ ಮಧ್ಯಾಹ್ನದ ಊಟಕ್ಕೆ ರೈಸ್ ತೊಗೊಂಡಿದ್ದೀನಿ, ಸ್ವಲ್ಪ ಕ್ವಾಂಟಿಟಿ ರೈಸು ಮತ್ತು ಹುರುಳಿಕಾಳು ಸಾಂಬಾರು. ಸಾಕಷ್ಟು ಜನ ಕೇಳ್ತಾರೆ ರೈಸ್ ತಿಂದರೆ ವೆಯ್ಟ್ ಲಾಸ್ ಆಗುತ್ತಾ, ವೆಯ್ಟು ಗೇನ್ ಆಗಲ್ವಾ ಅಂತ. ಒನ್ ಟೈಮ್ ತಿನ್ನೋದ್ರಿಂದ ಏನೂ ಆಗಲ್ಲ, ಯಾಕಂದರೆ ಅದರಲ್ಲೂ ಕೂಡ ಫೈಬರ್ ಕಂಟೆಂಟ್ ಇರುತ್ತೆ. ನಮ್ಮ ಬಾಡಿಗೆ ಫೈಬರ್ ಕಂಟೆಂಟ್ ಕೂಡ ಇಂಪಾರ್ಟೆಂಟು. ನಾನು ವೇರ್ ಮಾಡಿರುವಂಥ ಡ್ರೆಸ್ಸು ಮತ್ತು ನಾನು ವೇರ್ ಮಾಡಿರುವಂಥ ಚೈನು ಆ್ಯಂಡ್ ಕಡ ಗೋಲ್ಡ್ ಪ್ಲೇಟೆಡ್ ಆಗಿರುತ್ತೆ. ಇದು ತುಂಬ ಚೆನ್ನಾಗಿದೆ ಕ್ವಾಲಿಟಿ, ಕಡಿಮೆ ಪ್ರೈಸ್ಗೆ ಮೀಶೋಲ್ಲಿ ಸಿಗುತ್ತೆ. ಈ ಡ್ರೆಸ್ ಅಂತೂ ಬಿಗ್ ಬಾಸಲ್ಲಿ ಕಾವ್ಯ ಶೈವ ಅವರು ವೇರ್ ಮಾಡಿದ್ರು, ತುಂಬ ಟ್ರೆಂಡಲ್ಲಿತ್ತು. ನಾನು ತೊಗೊಂಡೀಗ ಹತ್ತರಿಂದ ಹದಿನೈದು ವಾಶ್ ಮಾಡಿದರೂ ಕೂಡ ಅದರ ಕ್ವಾಲಿಟಿ ಏನೂ ಆಗಿಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಡ್ರೆಸ್ಸು ಮತ್ತು ಚೈನ್ದು ಮತ್ತು ಕಡಾದ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲ ಡಿಸ್ಕ್ರಿಪ್ಷನ್ ಚೆಕ್ ಮಾಡಿ. ಅಲ್ಲೂ ಸಿಗಲಿಲ್ಲ ಅಂದರೆ ಕಮೆಂಟಲ್ಲಿ ನೀವು ಡ್ರೆಸ್ ಲಿಂಕ್ ಬೇಕಿದ್ರೆ ಡ್ರೆಸ್ ಲಿಂಕ್, ಚೈನ್ ಲಿಂಕ್ ಬೇಕಿದ್ರೆ ಚೈನ್ ಲಿಂಕ್, ಕಡ ಲಿಂಕ್ ಬೇಕಿದ್ರೆ ಕಡ ಲಿಂಕ್ ಅಂತ ಹಾಕಿ. ಮೂರು ಕೂಡ ಕ್ವಾಲಿಟಿ ತುಂಬಾ ಚೆನ್ನಾಗಿದ್ದಾವೆ. ಇನ್ನು ಗ್ರೀನ್ ಟೀ ಮತ್ತೆ ನಾನು ತರಿಸಿದ್ದೆ. ಇವಾಗ ಆಫರ್ ನಡೀತಾ ಇದೆ ಪ್ಯಾಕ್ ಆಫ್ ಫೋರಲ್ಲಿ. ನಿಮಗೆ ವಿಡಿಯೋ ಪಕ್ಕದಲ್ಲೇ ಟ್ಯಾಗ್ ಮಾಡಿರ್ತೀನಿ, ಪ್ರಾಡಕ್ಟ್ ಟ್ಯಾಗ್ ಕಾಣ್ ಪಿಕ್ಚರ್ ಕಾಣಿಸ್ತಾ ಇರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಈ ಒಂದು ವೆಯ್ಟ್ ಲಾಸ್ ಟೀ ನಿಮಗೆ ಡೈರೆಕ್ಟಾಗಿ ಕಾಣಿಸುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಅಲ್ಲಿಂದ ಹೋಗಿ ಬೈ ಮಾಡ್ಬೋದು. ಇದು ಫ್ಲಿಪ್ಕಾರ್ಟಲ್ಲೂ ಸಿಗ್ತಾ ಇದೆ, ಮೀಶೋ ಅಲ್ಲೂ ಸಿಗ್ತಾ ಇದೆ. ನಾನು ವಿಡಿಯೋದಲ್ಲಿ ಫ್ಲಿಪ್ಕಾರ್ಟನ್ನು ಟ್ಯಾಗ್ ಮಾಡಿರ್ತೀನಿ. ಮುನ್ನೂರ ಐವತ್ತೆಂಟು ರೂಪಾಯಿಗೇನೋ ಪ್ಯಾಕ್ ಆಫ್ ಫೋರ್ ಸಿಗ್ತಾ ಇದೆ. ವೆಯ್ಟ್ ಲಾಸ್ಗೆ ತುಂಬ ಹೆಲ್ಪ್ ಮಾಡುತ್ತೆ. ಮತ್ತು ಇದನ್ನು ಯಾವಾಗ ಕುಡಿಬೇಕು, ಹೇಗೆ ಮಾಡಬೇಕು ಅಂತೆಲ್ಲ ಸಾಕಷ್ಟು ಜನ ಕೇಳ್ತಾನೆ ಇರ್ತೀರ. ಆಲ್ಮೋಸ್ಟ್ ಎಷ್ಟೊಂದು ವೀಡಿಯೋ ಹಾಕಿದ್ದೀನಿ ಹೇಗೆ ಪ್ರಿಪೇರ್ ಮಾಡಬೇಕು ಅಂತ. ಏನಿಲ್ಲ, ಒಂದೂವರೆ ಅಟ್ಟು ಲೋಟ ನೀರನ್ನು ಇಟ್ಟು ಅದಕ್ಕೆ ಒನ್ ಟೇಬಲ್ ಸ್ಪೂನ್ ಆ ಹರ್ಬ್ಸನ್ನು ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಬೇಕು.
ಬೇಕಿದ್ದಲ್ಲಿ ಒಂದು ಪಿಂಚಷ್ಟು ಬೆಲ್ಲ ಹಾಕ್ಕೊಳ್ಳಿ. ಬೆಲ್ಲ ಬೇಡ ಅನ್ನೋರು ಹನಿ ಕೂಡ ಹಾಕ್ಕೊಳ್ಬೋದು. ಚೆನ್ನಾಗಿ ಕುದಿಸಿ ಸೋದಿಸ್ಕೊಂಡು ಕುಡಿದ್ರೆ ಗ್ರೀನ್ ಟೀ ರೆಡಿ ಆಗುತ್ತೆ. ಅಷ್ಟೇ ಇದರ ಒಂದು ಪ್ರಾಸೆಸ್ ಮಾಡುವಂಥದ್ದು. ಆದಷ್ಟು ಬೇಗ ಇದು ಔಟ್ ಆಫ್ ಸ್ಟಾಕ್ ಆಗ್ತಾನೆ ಇರುತ್ತೆ. ನನ್ನ ಪೇಜಿಂದ ಐದು ಸಾವಿರಕ್ಕೂ ಹೆಚ್ಚು ಜನ ಈ ಗ್ರೀನ್ ಟೀನ ಪರ್ಚೇಸ್ ಮಾಡಿ ಒಳ್ಳೆ ರಿವ್ಯೂವನ್ನು ಕೊಟ್ಟಿದ್ದಾರೆ. ಸೊ ನನಗೂ ಹೆಲ್ಪ್ ಆಗಿದೆ. ನಾನು ಪ್ರೀವಿಯಸ್ ಎಂಬತ್ತಾರಿಂದ ಎಪ್ಪತ್ತೆಂಟು ಕೆ ಜಿಗೆ ಬರೋಕ್ಕೆ ತುಂಬ ಹೆಲ್ಪ್ ಮಾಡಿದೆ. ಸೊ ನಮ್ಮ ಬಾಡಿನ ಡಿಹೈಡ್ರೇಟ್ ಆಗೋಕ್ಕೆ ಬಿಡಲ್ಲ ಆ್ಯಂಡ್ ಫುಡ್ ಕ್ರೇವಿಂಗ್ನ ಕಂಟ್ರೋಲ್ ಮಾಡುತ್ತೆ. ಹಾಗಾಗಿ ನಮ್ಮ ಡಯಟ್ ಪ್ಲ್ಯಾನಲ್ಲಿ ಈ green tea very important. So ಈ ಗ್ರೀನ್ ಟೀನ ಯಾವಾಗ ಕುಡಿಬೋದು ಅಂತ ಸಾಕಷ್ಟು ಜನ ಮತ್ತೆ ಅದೇ ಕ್ವಶನ್ಸ್ ಕೇಳ್ತಾ ಇರ್ತೀರ. ಇದಕ್ಕೆ ಟೈಮ್ ಲಿಮಿಟ್ ಇಲ್ಲ, ನೀವು ಯಾವಾಗ ಬೇಕಾದರೂ ಇದನ್ನು ಕುಡಿಬೋದು. ಖಾಲಿ ಹೊಟ್ಟೆಲಾದರೂ ಕುಡಿಬೋದು, ಇಲ್ಲ ಬ್ರೇಕ್ಫಾಸ್ಟ್ ಆದಮೇಲೆ, ಲಂಚು ಅಥವಾ ಸ್ನ್ಯಾಕ್ಸ್ ಟೈಮ್ ಅಥವಾ ಡಿನ್ನರ್ ಟೈಮ್ ಅಥವಾ ಬೆಡ್ಗೆ ಹೋಗೋಕ್ಕೂ ಮೊದಲು, ನಿದ್ದೆ ಮಾಡೋಕ್ಕೂ ಮೊದಲು ನೀವು ಕುಡಿಬೋದು. ದಿನಕ್ಕೆ ಎರಡರಿಂದ ಮೂರು ಬಾರಿ ಆರಾಮಾಗಿ ನೀವು ಇದನ್ನು ಕುಡಿಬೋದು. ಅದಾದಮೇಲೆ ಎಕ್ಸಸೈಸನ್ನು ಮಾಡ್ಕೊಳ್ತಾ ಇದ್ದೀನಿ. ತರ್ಟಿ ಮಿನಿಟ್ಸ್ ಎಕ್ಸಸೈಸ್ ನಿಮ್ಮ ಡಯಟ್ ಪ್ಲ್ಯಾನಲ್ಲಿ ಇರಲೇಬೇಕು, ಇಲ್ಲ ತರ್ಟಿ ಮಿನಿಟ್ಸ್ ವಾಕಿಂಗ್ ಆದರೂ ಮಾಡಬೇಕು. ಒಟ್ಟಿನಲ್ಲಿ ಏನಾದರೂ ಒಂದು ಫಿಸಿಕಲ್ ಆ್ಯಕ್ಟಿವಿಟಿ ನಿಮ್ಮ ಡಯಟ್ ಪ್ಲ್ಯಾನಲ್ಲಿ ಇರಬೇಕು. ಈಗ ನಾನು ತೋರಿಸ್ತಾ ಇರೋಂಥ ಫಸ್ಟ್ ಒನ್, ಸೆಕೆಂಡ್ ಒನ್ ಈ ಎರಡು ಎಕ್ಸಸೈಸ್ ಬೆಲ್ಲಿ ಫ್ಯಾಟ್ ಬರ್ನ್ ಮಾಡೋಕ್ಕೆ ಎಕ್ಸಸೈಸ್ ಹೇಳಿ ಅಂತ ಸಾಕಷ್ಟು ಜನ ಕೇಳ್ತಾನೆ ಇರ್ತೀರ. ಸೊ ಈ ಎರಡು ಎಕ್ಸಸೈಸ್ ಸಾಕು ನಿಮ್ಮ ಬೆಲ್ಲಿ ಫ್ಯಾಟ್ನ ಬರ್ನ್ ಮಾಡೋಕ್ಕೆ. ವೆರಿ ಸಿಂಪಲ್, ಮನೆಯಲ್ಲಿ ಎಲ್ಲ ಹೆಣ್ಮಕ್ಳು ಮಾಡ್ಕೊಳ್ಳೋಂಥ ಒಂದು ಸಿಂಪಲ್ ಎಕ್ಸಸೈಸ್ಗಳಿವು. ಒಂದು ತರ್ಟಿ ಮಿನಿಟ್ಸ್ ನೀವು ಕಂಪಲ್ಸರಿ ಎಕ್ಸಸೈಸನ್ನು ಮಾಡ್ಕೊಳ್ಳಿ. ಆ್ಯಂಡ್ ಇದು ಜಂಪಿಂಗ್ ಜಾಕ್ಸ್, ಬೇಗ ನೀವು ಬಾಡಿ ಸ್ವೆಟ್ ಆಗುತ್ತೆ ಆ್ಯಂಡ್ ನಿಮಗೆ weight loss ಮಾಡಲಿಕ್ಕೆ ಇದು ಹೆಲ್ಪ್ ಆಗುತ್ತೆ. ಒಂದು ಹತ್ತು ನಿಮಿಷ ಈ ಜಂಪಿಂಗ್ ಜಾಕ್ಸ್ ಮಾಡಿದರೆ ಸಿಂಪಲ್ ಎಕ್ಸಸೈಸು, ಇದನ್ನು ಮಾಡೋದ್ರಿಂದ ಬೇಗ weight loss ಆಗುತ್ತೆ. ಸೊ ಈಗ ನನ್ನ ಎಕ್ಸಸೈಸ್ ಟೈಮ್ ಮುಗೀತು. ರಾತ್ರಿ ಡಿನ್ನರ್ಗೆ ನಾನು ಒಂದು ಚಪಾತಿ, ಬೀಟ್ರೂಟ್ ಪಲ್ಯ, ಹಸಿ ತರಕಾರಿ ಮತ್ತು ಸ್ಟ್ರಾಬೆರಿ ಫ್ರೂಟನ್ನು ತೊಗೊಂಡು ನಾನು ರಾತ್ರಿ ಊಟನ ಮುಗಿಸ್ಕೊಳ್ತಾ ಇದ್ದೀನಿ. ಸೊ ಆದಷ್ಟು ಸಿಂಪಲ್ ಇರಬೇಕು ನೈಟ್ ಊಟ, ಬೇಗ ಮಾಡ್ಕೊಳ್ಬೇಕು, ಯಾಕಂದರೆ ಡೈಜೆಸ್ಟ್ ಆಗಲ್ಲ. ಸೊ ಆದಷ್ಟು ಲಿಕ್ವಿಡ್ ಥರ ಫುಡ್ಡು ಅಥವಾ ತರಕಾರಿ, ಫ್ರೂಟು, ಜ್ಯೂಸು ಈ ರೀತಿದನ್ನ ನೀವು ಕನ್ಸ್ಯೂಮ್ ಮಾಡೋದ್ರಿಂದ ನಿಮ್ಮ ಬಾಡಿಗೆ ಬೇಗ ಡೈಜೆಷನ್ಗೂ ಸರಿ ಹೋಗುತ್ತೆ ಆ್ಯಂಡ್ ವೆಯ್ಟ್ ಲಾಸ್ಗೆ ತುಂಬ ಹೆಲ್ಪ್ ಆಗುತ್ತೆ. ನಿಮ್ಮ ಫುಡ್ ಪ್ಲೇಟಲ್ಲಿ ಸೆವೆಂಟಿ ಪರ್ಸೆಂಟ್ ಫ್ರೂಟ್ ಆ್ಯಂಡ್ ತರಕಾರಿನೇ ಇರಬೇಕು, ಫುಡ್ ಕ್ವಾಂಟಿಟಿ ಕಡಿಮೆ ಇರಬೇಕು, ಆವಾಗಲೇ weight loss ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಸೊ ಈ ರೀತಿ ಒಂದು ಡಯಟ್ ಪ್ಲ್ಯಾನನ್ನು ಮಾಡ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ಫುಲ್ ಡೇ ಡಯಟ್ ಫುಡ್ ರೆಸಿಪಿಗಳನ್ನು ಶೇರ್ ಮಾಡ್ತೀನಿ. ಆ್ಯಂಡ್ ನಾವು ಮಲಗೋಕ್ಕೂ ಮುಂಚೆ ಒಂದು ಲೋಟ ಜೀರಾ ವಾಟರ್, ಈ ಜೀರಾ ವಾಟರ್ ಮಾಡೋದು ಹೇಗೆ ಅಂತ ಕೂಡ ಕೇಳ್ತಾ ಇರ್ತೀರಾ. ಏನಿಲ್ಲ, ಒಂದೂವರೆ ಅಷ್ಟು ಲೋಟ ನೀರನ್ನು ಇಟ್ಟು ಒನ್ ಟೇಬಲ್ ಸ್ಪೂನಷ್ಟು ಜೀರಿಗೆನ ಹಾಕಿ ಚೆನ್ನಾಗಿ ಕುದಿಸಿ ಒಂದೂವರೆ ಲೋಟ ನೀರು ಒಂದು ಲೋಟ ಕನ್ಸಿಸ್ಟೆನ್ಸಿಗೆ ಬರೋವರೆಗೂ ಕುದಿಸ್ಕೊಂಡು ಬೇಕಿದ್ರೆ ಶೋಧಿಸ್ಕೊಂಡು ಕುಡೀರಿ, ಇಲ್ಲ ಹಾಗೆ ಜೀರಿಗೆ ಸಮೇತನೂ ಕುಡಿಬೋದು. ಇದು ಬೇಗ ಡೈಜೆಷನ್ಗೆ ಹೆಲ್ಪ್ ಮಾಡುತ್ತೆ ಆ್ಯಂಡ್ ವೆಯ್ಟ್ ಲಾಸ್ಗೆ ತುಂಬ ಹೆಲ್ಪ್ ಮಾಡುತ್ತೆ. ಎರಡು ಒಂದು ಡಿಟಾಕ್ಸ್ ಡ್ರಿಂಕ್ ನಮ್ಮ ಡಯಟಲ್ಲಿ ಇರಲೇಬೇಕು. ದಿನಕ್ಕೆ ಒಂದು ನಿಂಬೆ ಹಣ್ಣನ್ನು ನಾವು ನಮ್ಮ ಬಾಡಿಗೆ ಹೋಗೋ ರೀತಿಯಲ್ಲಿ ಏನಾದರೂ ಫುಡ್ಗಳಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಬೇಕು. ಸೊ ಇನ್ನೂ ಪ್ರಾಪರ್ ಡಯಟನ್ನು ನಾನು ಮುಂದಿನ ದಿನಗಳಲ್ಲಿ ಹೇಳ್ಕೊಡ್ತೀನಿ ಆ್ಯಂಡ್ ರೆಸಿಪಿಗಳ ಸಮೇತ ಹೇಳ್ಕೊಡ್ತೀನಿ. ಇವಾಗ ಸ್ವಲ್ಪ ಸಮಯದ ಅಭಾವ ಇರೋದ್ರಿಂದ ಇಷ್ಟೇ ಮಾಡಿದ್ದೀನಿ. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್.